ಮುಸ್ಲಿಂ ಬಂಧುಗಳ ಒಂದು ಪ್ರಸಿದ್ಧ ಹಬ್ಬ.
ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ, ಮತ್ತು ಒಳ್ಳೆ ಒಳ್ಳೆ ಕಮೆಂಟ್ಸು ಕೊಡ್ತಾ ಇದ್ದೀರಾ, ಮತ್ತು ಪೂರ್ತಿ ವಿಡಿಯೋನ ನೋಡ್ತಾ ಇದ್ದೀರಾ. ಮತ್ತು ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದ, ಇವತ್ತು ಯಾವ ವಾರ ಅಂತ ಗೊತ್ತಿದೆ, ಇವತ್ತು ಸೋಮವಾರ, ಎಲ್ಲರಿಗೂ ರಜೆ ಇದೆ. ಆಮೇಲೆ ನಾನು ಇವತ್ತಿನ ಲಾಗ್ ಒಳಗೆ ಏನೇನು ಮಾಡ್ತೀನಿ ನೀವು ನನ್ನ ಜೊತೆ ನೋಡೋಕೆ ರೆಡಿ ಇದೆ. ಇಲ್ಲಿ ನೋಡಿ ಅತ್ತೆಗೆ ಬ್ರೆಡ್ ಆಮ್ಲೆಟ್, ಸುಜಾತನು ಬಂದಾಳು. ಸುಜಾತ ಕೊಟ್ಟು ಬಾ ಅತ್ತೆ. ಇಲ್ಲಿ ನೋಡಿ ಎಷ್ಟು ಚಂದ ರೆಡಿ ಆಗ್ಯಾಳ ಇವತ್ತು.
ಈಗ ಬಿರಿಯಾನಿ ಐತೆ, ಕಾಯಿ ಜಾಸ್ತಿ ಇದೆ असं झाडायचं असं खायचं.
ಏನಿಗೆ ಬೆಳಿಗ್ಗೆ ಬೆಳಿಗ್ಗೆ ಎದಕ್ಕೆ ಇಡ್ಲಿ ನಿನ್ನ ಕೆಲಸಗಳು? ಹಾಂ,
ನೀವಲ್ಲ ಅಂಡಿ ನೀವ ಬೇಡ ಅಂತ ಕೇಳೋದು.
ಬೆಳಿಗ್ಗೆ ಎದ್ದ ಮೇಲೆ ಚಹಾ ಕುಡ್ದಿಲ್ಲ, ಇನ್ನೂ ಏನು ತಿಂದಿಲ್ಲ, ತಿಂದ ಮಾಡ ಆಮೇಲೆ ಮಾಡಂತೆ.
ಅಂಕಲ್ ಅಂಕಲ್
ಎಷ್ಟು ಸ್ವಚ್ಛ ಆತವ ಏನಿದ ಹಿಂಗೆ ಹೆಂಗೇನು ಬಾಗ್ಲ ನಿನ್ ಕೈಯ ಜಾದು ಐತೇನು ಏನ?
ದೋಸೆ ಐತ್ರಿ ಮೊನ್ನೆ.
ಮತ್ತೆ ಹೆಂಗ ಹೋತಲ್ಲ ಇದ ವರ್ಷದ ತಕ್ಷಣ. ಚಾ ರೆಡಿ ಐತಿ, ಚಾ ಕೊಡ್ಬಾ, ಮತ್ತು ಬಿ ಪಿ ಬಿ ಪಿ ಗುಳಿಗೆ ಕೊಡು. ರೆಡಿ ಐತಿ ಸುಜಾತ, ರೆಡಿ ತಿನ್ಬಾ ನೀನು. ಸುಜಾತ ಅಜ್ಜಿ ಬ್ರೆಡ್ ಒಂದ ಪೀಸ್ ಎರಡು ಪೀಸ್ ಬ್ರೆಡ್ ಆಮ್ಲೆಟ್ ತಿಂದಾರ, ತೆಗೆದಿಟ್ಟಾರು. ಇದು ಕೊಡೋಗ ಅವ್ರಿಗೆ ಬ್ರೆಡ್ ಮತ್ತು ಚಾ ತಿಂತಾರೆ ನೋಡು.
ಇವತ್ತು ಈದ್ ಮಿಲಾದ್ ಅದ.
ಹ್ಞೂ
ನಮ್ಮ ಬಂಧುಗಳ, ಮುಸ್ಲಿಂ ಬಂಧುಗಳ ಒಂದು ಪ್ರಸಿದ್ಧ ಹಬ್ಬ. ಪ್ರತಿ ವರ್ಷ ನಾವು ಗುಲ್ಬರ್ಗದಲ್ಲಿ ಅಮೀರುದ್ದೀನ್ ಪಟೇಲ್ ಸರ್ ಅವರು ನಮಗೆ ಇನ್ವೈಟ್ ಮಾಡ್ತಾ ಇದ್ರು ಅಲ್ಲಿ ಗುಲ್ಬರ್ಗದಾಗಿದ್ದಾಗ. ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ಗೆ ಸೂಟಿ ಇವತ್ತು ರಜೆ ಇದೆ. ಸೊ ಈ ಈದ್ ಮಿಲಾದ್ ಹಬ್ಬದ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಮುಸ್ಲಿಂ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಈದ್ ಮುಬಾರಕ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸುಜಾತ ಬಿಸಿ ಬಿಸಿ ಇವತ್ತು ಬ್ರೆಡ್ ಆಮ್ಲೆಟ್ ಐತಿ, ಮತ್ತು ತಿನ್ನೋಗ, ಮತ್ತು ಬಿಸಿ ಬಿಸಿ ಚಾ ಐತಿ ಕುಡಿಯೋಗ, ಮತ್ತು ಪಟ್ ಪಟ್ ಬಾ ಕೆಲಸ ಮಾಡ್ಕೊ, ಪಟ್ ಪಟ್ ಭಾಳ ಕೆಲಸ ಅದಾವ ಇವತ್ತು. ನೋಡಿ ಟೈಮ್ ಒಂಬತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಅತ್ತೆಗೆ ಇವತ್ತು ಹುಡುಗರು ರಜೆ ಐತೆ ಅಂತ ಗೊತ್ತಿ. ನೋಡಿ ಅತ್ತೆ ಬಂದರು, ಅತ್ತೆ ಗೊತ್ತಿಲ್ಲ ಇವತ್ತು ಹುಡುಗರು ಸುಟಿ ಐತೆ ಅಂತ. ಶಾಂಭವಿ ಏನಿದೆಲ್ಲ ವಿಡಿಯೋದು ಏನೇನೋ ಏನೇನೋ ಆಗಿ ಎಲ್ಲ ಹಿಂದೆ ಮುಂದಾಗಿ, ಆಮೇಲೆ ಆ ಅದು ದೇವಸ್ಥಾನ ವೈದ್ಯನಾಥದ ವಿಡಿಯೋ ಬಿಟ್ಟೇನಿಲ್ಲ, ಅಲ್ಲೆಲ್ಲ ವ್ಯಾಲ್ಯೂಮ್ ಕಮ್ಮಿಯಾಗಿ ಹಿಂಗ್ಯಾಕಾಗೈತಿ
ಗೊತ್ತಿಲ್ಲ ಹಂಗಾಯ್ತದ ಇವಾಗೆಲ್ಲ ಹಂಗಾಗೋದು.
ಆಗೋದನ್ನ ಎಷ್ಟು ಬೇಜಾರಾಯ್ತು. ಮತ್ತು ಈಗ ನೆಕ್ಸ್ಟ್ ಮತ್ತೆ ಅದು ಇದು ಮಾಡಿ ಮತ್ತೆ ಬಿಡಾತೇವಲ್ಲ, ಹಿಂಗಾಗ್ತಾವ ನೋಡಿ.
ಇವತ್ತು ಚಾರ್ಜಿಂಗ್ ಹಚ್ಚಿಟ್ಟಾರ್ದು ಹೊಂಟಲ್ಲ.
ಎಡಿಟಿಂಗ್ ಮಾಡೋದಂದ್ರೆ ಅಷ್ಟು ಈಸಿ ಇಲ್ಲ. ಅತ್ಯ ವಿಡಿಯೋ बघितलासा सगळं?
सगळं सगळे बघायला लागले.
ಹಾಂ ಸುಜಾತ ಏನೇನು ತೊಳ್ಕೊತ ಕೂತಿದಿ, ಏನು ನೆನೆಸಿದಾರು? ಹಾ ಬುಟ್ಟಿಗಳ ಬುಟ್ಟಿನೇನು ಶರು ಮುರಿತು ಹಾಕಾಕ ಬರ್ತೈತಲ್ಲ, ಬಿಚ್ಚೈತೇನೋ ಅದೊಂದು ಚಲೋ ಆತು. ಇವತ್ತೇ ಬಿಚ್ಚೈತಿ, ಯಾಕಂದ್ರೆ ಮಷಿನ್ ಒಳಗೆ ಬಟ್ಟೆ ಹಾಕೋದಲ್ಲ. ಇವತ್ತು ಮನ್ಯಾಗ ಅದಾರ ಸಾಹೇಬ್ರನ ಅಂತಲೇ ಬಿಚ್ಚೈತೆ ಅದು.
ಇಲ್ಲಿ ಬೇರೆ ಬಿಚ್ಚಿದ್ದಾರೆ.
ನೋಡಲ್ಲ, ಅಜ್ಜಿ ಬ್ಲೌಸು ಚಿಮಟಾ ಹಾಕಿಲ್ಲ, ಹಾರಿ ಹೋತಂದ್ರಿ.
ನಾ ಹಾಕಿಲ್ಲ.
ಹಾ
ಮೇಡಮ್.
ಹೌದು, ಅಜ್ಜಿ ಮೇಡಮ್ ಹಾಕ್ಯಾರು, ಅಜ್ಜಿ ಮೇಡಮ್ ಹಾಕ್ಯಾರ ಅದೆಲ್ಲ. ಮತ್ತೆ ಹಾಕ್ಲ, ಮತ್ತೆ ಮರ್ತ ಹಾರಿ ಹೋಗೋದ್ ನೋಡಿ. ನಾಯಲ್ಲಿ ಹುಡ್ಕ್ಯಾಡ್ಕೊಂಡು ಬ್ಲೌಸ್ ತೋರಾಕ್ ಹೋಗ್ಲಿ, ಸಿಗೋ ಮಟ್ಟ ಗಪ್ ಕೊಡೋದಿಲ್ಲ ನೋಡವ್ರ. ಮೂರ್ ತಿಂಗಳಾಯ್ತು ಗಿಡಗಳು ತಗೊಂಬಂದ, ಇವತ್ತ ದಿನ ಕೂಡ ಬಂತ ಗಿಡ ಹಚ್ಚಾಕ.
ಹ್ಞೂ ಎಲ್ಲಿ ನಮ್ಮ ಮನೆಯವ್ರು ಬಿಡೋರು ಬಟ್ಟ.
ಮೂರ್ ತಿಂಗಳ ನಂತರ.
ನಮ್ಮ ಮನೆಯವ್ರು ಬಿಡೋರು, ನಮ್ಮ ತಾಯಿನೂ ಬಿಡೋರು. ಎಲ್ಲಿ ಹೋದ ನೀರು ಹೋದ ಹಾಂ.
ಮತ್ತ ಸುಜಾತ ಅಂಕಲ್ ರೀ ಅಂಕಲ್ ರೀ ಅಂಕಲ್ ರೀ ಚಾಲು ಮಾಡಿರ್ತಾಳಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಗಿಡ ಹೋದವು.
ಹಾ ಯಾವ್ದು ಗಿಡ? ಆರು ಅಷ್ಟು ತಗೊಂಬಂದಿದ್ದ.
ಹಾಂ.
ಎಷ್ಟು ಮೋಸ್ಟ್ಲಿ ಐದು ಸಾವಿರದ ಗಿಡ ತಂದಿದ್ವಲ್ಲ ನಾವು, ಎರಡೂವರೆ ಸಾವಿರ ಮೂರು ಸಾವಿರ ತನಕ ಆದ್ರೂ.
ಇದು ಎರಡೂವರೆ ಮೂರು ಸಾವಿರ.
ರೀ ಸುಜಾತಾಗ ಎಲಿ ಗಿಡ ಬೇಕಂತ ನೋಡ್ರಿ, ತೆಗೆದು ಕೊಡ್ರಿ.
ಹಾಂ ಹಾಂ. ಆಮೇಲೆ ಹ್ಞೂ
ಬೇಕ್ರಿದವ್ರು ದುಡ್ಡು ಕೊಟ್ರಾ? ಆಯ್ತು ತಗೊಳ್ಳಿ, ಚಲೋ ಆತು. ಸುಜಾತ ಅವ್ರ ಅಯ್ಯಂಗಾರ್ ಬೇಕ್ರಿದವ್ರು ದುಡ್ಡು ಕೊಟ್ಟಾರಂತ ನೋಡ, ಬೆಳಿಗ್ಗೆ ಬ್ರೆಡ್ ತೊಗೊಂಬಂದಿಲ್ಲ, ದುಡ್ಡು ಕೊಟ್ಟು ಬಂದ್ರಂತ ಇವರು.
ಹ್ಮ್ ಯಾರು ಅಂಕಲ್?
ಹಾ ಇಲ್ಲಿ ನೋಡಿ ಬಾಹುಬಲಿ, ನಮ್ಮನೆ ಬಾಹುಬಲಿ ನೋಡ್ರಿ ಇಲ್ಲಿ. ಗಾರ್ಡನ್ದಾಗ ಹೋಗಿ ಏನ್ ಮಾಡ್ಬಂದ್ರಿ?
ಹೇಳಿದ್ರೆ ಅಂದ್ರೆ ಎರಡು ಮೂರು ತಿಂಗಳ ಹಿಂದೆ ಸುಂಡಿ ಫಾಲ್ಸ್ ವಾಟರ್ ಫಾಲ್ ಹೋಗಿದ್ದೀವಲ್ಲ, ಮೋಸ್ಟ್ಲಿ ಏಪ್ರಿಲ್ ಇರ್ಬೋದು.
ಹಾ ಹಾ
ಆ ಟೈಮ್ದಾಗ ಗಿಡ ತಗೊಂಬಂದಿದ್ವಿ ಪ್ಲ್ಯಾಂಟ್ಸ್.
ಹಾ
ಒಂದು ಹತ್ತು ಹನ್ನೆರಡು ಗಿಡ ತಂದಿದ್ದೀವಿ.
ಹಾ
ಅದ್ರ ಒಂದು ಅರ್ಧ ಅದು, ಒಂದು ಅರ್ಧ ಉಳಿದು.
ಹೌದ್ರಿಪ್ಪ, ನಾನು ಎಷ್ಟು ಇಷ್ಟಪಟ್ಟು ಗಿಡಗಳು ತಗೊಂಡಿದ್ದೆ, ನೀವು ಅದ ಅವಾಗ ಗಿಡ ಹಚ್ಚಾತೀರಿ, ಅವಾಗಿನ ಗಿಡ ತಂದು ನೀವು ಹಚ್ಚಾತೀರಿ.
ಹಾಂ ಹಾಂ.
ನಾ ಅವಾಗ ಮಾಡಿದ್ದ ವಿಡಿಯೋ ಈಗ ಕಳ್ಸಾತೇನಿ.
ಹಾಯ್, ನಮಸ್ಕಾರ. ಅಂತ ಇಷ್ಟ ಚಾ ತಗೋದಂಡ ಅಂದರು. ನಮ್ಮ ಭಾಷೆ ಬರ್ಬೇಕಂಟಿ. ಚಾ ತಗೋದಂಡ ಎಲ್ಲಾರು. ಕನ್ನಡ ಬರಲ್ಲ, ಕನ್ನಡದ ಮರಾಠದ ಮಾತಾಡ್ಬೇಕು.
ನಾನು ಚಹಾ ಕುಡಿತೀನಿ ಈಗ. ಆಮೇಲೆ ಇಲ್ಲಿ ನೋಡಿ ಕೆನಿ ಎಲ್ಲ ತೆಗೆದು ಎಷ್ಟೊಂದು ಕೆನಿ ತೆಗೆದು ತೆಗೆದು ಇಟ್ಟಿದ್ದೀನಿ. ಮತ್ತೆ ಮತ್ತೆ ನೋಡಿ ಇಲ್ಲಿ ನೋಡಿ ನಮ್ಮ ಮನೆ ಒಳಗೆ ಇವತ್ತು ಕೆನಿನೇ ಕೆನಿ ಎಲ್ಲ. ಬೆಣ್ಣೆ ಬೆಣ್ಣೆ ಕೃಷ್ಣಂದ ಇಲ್ಲಿ ನೋಡಿ ಎಲ್ಲ ಬೆಣ್ಣೆನ ಬೆಣ್ಣೆ ಬೆಣ್ಣೆ ಮಾಡೋದೈತಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳಕಿದೀನಿ. ನಮ್ಮ ಮೇಡಮ್ ರೊಟ್ಟಿ ಮಾಡತ್ತಾರು ಇವತ್ತು, ಅವ್ರದ ರೊಟ್ಟಿ ನೋಡಿ. ಇವತ್ತ ಹಂಗ ಅನ್ನತಿಲ್ಲಲ್ಲ ಅಂಟಿರಿ, ನೀವು ಮಾಡ್ರಿ ಅಂಟಿ, ನೀವು ಮಾಡ್ರಿ ಅಂಟಿ ಅನ್ನತಿಲ್ಲಲ್ಲ ಇವತ್ತ ನೋಡಿ. ಪಾಪ ಆರಾಮಿಲ್ಲಾಗಿತ್ತು ನಿನ್ನೆ, ಆಕಿ ಗೊತ್ತಾಗ್ತದ ಸುಳ್ಳು ಮಾಡತ್ತಾಳು ಖರೆ ಮಾಡತ್ತಾಳು ಎಲ್ಲ ತಿಳಿತದ. ಇವತ್ತೇನಿಲ್ಲ ಆರಾಮದಾಳು, ಮತ್ತ್ ರೊಟ್ಟಿ ಮಾಡ್ಕೊಡತ್ತಾಳು. ನಾ ಈಗ ಬಾಂಗಡ ಅದು ಫ್ರೈ ಮಾಡಾಕಿದೇನಿ, ನನಗೂ ಭಾಳ ಕೆಲಸ ಅದಾವು, ನಾ ಯಾವಾಗ ಮಾಡ್ಲಿ ಹೇಳಿ ನೋಡೋಣ.
ಬರ್ರಿ ಈಗ ಮಾಡ.
ಮತ್ತೆ
ಹಾ.
ಶ್ರಾವಣಿ ಕರ್ಯಾತಿದ್ದಿ, ಸುಜಾತಕ್ಕ ಅನ್ನತಿದ್ಲ, ಅದ ಕರ್ಯಾತಾಳ ನೋಡ್ರಿ.
ಹ್ಮ್. ಅದು ವಿಡಿಯೋ ಬಂದಿಲ್ಲ ನೋಡು.
ಯಾಕ
ಲೆವೆನ್ ಥರ್ಟಿ ಬಿಟ್ಟಂತ ಹೇಳಿ.
ಯಾಕೆ ಬಂದಿಲ್ಲ? ಹೋಗಿ ಬರೋರಿ ಮತ್ತೆ ಅವ್ರು ಬರೋಕ್ಕಿಂತ ಮೊದ್ಲ ಅಂತ ಅನ್ನತೇವಿ. ನೋಡೋಣ ಈಗ ಕಾರ್ ಒಳಗೆ ಐತೇನಿ ಏನು.
ಅಜ್ಜಿ ಆ ಕಡೆ ಹೊರಗದಾರ ಹಿಂದೆ, ಅಷ್ಟೋ ತನಕ ಪಟ್ನ ಹೋಗೋರು.
ಭಾಳ ಟೆನ್ಷನ್.
ಏನು ಟೆನ್ಷನ್ ಮಾಡ್ಕೊಳ್ಳೋದು ಏನಾದ್ರು ಡಾಕ್ಟರ್ ಯಾರು ಟೆನ್ಷನ್ ಮಾಡ್ಕೋತಾರೋ. ಬಂದ್ರು ಬಂದ್ರು. ಮತ್ತೆ ಸಾಡಿ ವಾಳಾನಿ.
मी हातानंच करतो भाकरी, बरोबर थापटून येत नव्हतं मग हातानंच.
ಹಾ होय, तिथं ठेवा चिठ्ठी द्या. आजी आली म्हणतात, चिठ्ठी तेवढं द्या.
आणि कपडे द्यायचे आहेत मॅडम.
घ्यायचं तर आता मग घेऊन येतो. हां, थांबा जरा मिनिट.
ओके.
हा?
भाकरी भाकरी.
भाकरी हे चांगलं करते पोरगं आणि असं भाकरी करतात आणि भाकरी का करत नाही तर आणि भाकरी मऊ मऊ.
ತೋರ್ಸಾವು ಬುಟ್ಟಿ, ರೊಟ್ಟಿ ಬುಟ್ಟಿ ತೋರ್ಸ್. ಇಲ್ಲಿ ನೋಡಿ ಹೆಂಗ್ ಓಡೋದಾಗೈತಿ. ಸುಜಾತ ಅಲ್ಲಿ ಒಳಗೆ ಕರ್ಕೊಂಡಾಳ ಅಜ್ಜಿಗೆ, ನಾ ಮುಚ್ಕೊಂಡು ಓಡಾತೇನೆ ನೋಡಿ ಇಲ್ಲಿ. ಅಂಕುಶ ಗ್ಯಾಯಿ ಈಗ ಬಕ್ರಿ
ಏ ಕಾವು ಬಕ್ರಿ.
काय मला ते जमत नाही एवढं सगळं नाश्ता केलं एवढं.
ಉಳು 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 ಮಾಡತ್ತಾರ ನೋಡ್ರಿ, ಹುಡ್ಕ್ಯಾಡತ್ತಾರ. ನಮ್ಮ ಮನೆಯವ್ರಿಗೆ ಹುಡ್ಕ್ಯಾಡತ್ತಾರ, ಎಲ್ಲಿ ಹೋದಾರು, ಕಾರ್ ಎಲ್ಲಿ ಕಾಣಿಸ್ವತ್ತು ಅಲ್ಲಿ ನೋಡಿ. ಎಷ್ಟು ಚಾಲು ಅದಾರು, ಎಷ್ಟು ಚಾಪ್ಟರ್ತನ ಮಾಡ್ತಾರು. ನನ್ನ ಮಗ ಎಲ್ಲಿ ಹೋಗ್ಯಾನು, ಅಲ್ಲಿ ಕಾರ್ ಇಟ್ಟಿದ್ ಕಾರ್ ಕಾಣಿಸ್ವತ್ತು ಅಂತ ಅಲ್ಲಿ ನೋಡಿ ಎಷ್ಟು ವಿಚಾರ ಮಾಡ್ತಾರೋ. ನಮಗೆ ಕೇಳ್ತಾರ ಈಗ ಎಲ್ಲಿ ಹೋಗ್ಯಾನು ಅಂತ ಹೇಳಿ. ಮತ್ತೆ ಸುಜಾತ ಅಜ್ಜಿ ಕಾರ್ ಹುಡ್ಕ್ಯಾಡಕ್ ಹೋಗ್ಯಾರ, ಈಗ ಕೇಳ್ತಾರ ನೋಡಿ ನಿಂಗ ಕಾರ್ ಕುಟಾಯ ಅಂತ ಹೇಳಿ. ಬಾಬಾ ಬಾಬಾ ಕುಟಿಗೆಲ್ಲ ಅಂತ ಕೇಳ್ತಾರ ನೋಡಿ ನಿಂಗೆ. ನಿನ್ ಕಡೆನೇ ಬರ್ತಾರ ಈಗ ಕೇಳಾಕ. ಇವ ಮ್ಯಾಟ್, ಇವು ಮ್ಯಾಟ್ ಅದಾವಲ್ಲ ಆ ಕಡೆ ಹಿಂದೆ ಹಾಕ್. ಮತ್ತೆ ಇವು ಇಲ್ಲೇ ಹಾಕಾಕಿ ಮ್ಯಾಲೆ ಹಾಕ್ತಿದ್ದಿಲ್ಲ ಸುಜಾತ. ಏ ಅಜ್ಜಿ ತಕ್ಕೋದ್ ಒಣಗೋದ್ ಕೊಡ್ತಾರ.
ಅಕ್ಕ ಇಲ್ಲೇ ಹಾಕಂತಾರ.
ಮತ್ತೀಗ ತಕ್ಕೋದ್ ಕೊಡ್ತಾರ ನೋಡು ಅಜ್ಜಿ.
ಒಣಗ ಬ್ಯಾಟ್ರಿ.
ನೀ ಮ್ಯಾಲೆ ಹಾಕಿದೆ ಅಂದ್ರೆ ನಂಗಂತೂ ಚಲೋ ಅನ್ಸತೈತಿ. ನಾ ಇದ ಮೂಲ್ಯಾಗ ಹಾಕ ಕಡೆ ಶಾಕ್ಸ್. ಅಂಟಿ घेऊन गेले ಅಂತ ಹೇಳ ಕೇಳಿದ್ರ, ಅಂಟಿ घेऊन गेले ಅಂತ ಹೇಳ ಸಾಡಿ ಕೇಳಿದ್ರ ಅಕಸ್ಮಾತ್. ನೈ ಅಂತ ಹೇಳ.
ನಾಯಿ.
ಚೌಕಾಸಿ ಅಲ್ಲಿ ಕೈ ಹೆಚ್ಚು ಹೆಂಗೆ ನೋಡತ್ತಾರ ನೋಡ್ರಿ. ಇಲ್ಲಿ ಮಡ್ಚಿಟ್ಟು ನೋಡಿ ಅವ್ರಿಗೆ ಈ ರೀತಿ ಮಡ್ಚಿಟ್ಟು ಬಿಡ್ತೇವೆ ನೋಡಿ. ಫಿಶ್ ರೆಡಿ ಆಗ್ತಾ ಇದಾವ ನಮ್ದು. ಸುಜಾತಾಗೂ ಒಂದು ತಿನ್ನಾಕ ಕೊಡೋನು.
ಏನ್ ಮಾಡ್ತೀರಿ?
ನಾ ಮೀನಾ ಹುರಿಯತೇನಿ, ನೀನ್ ತಿನ್ನಾಕ.
ರೊಟ್ಟಿ ಆತ.
ಮತ್ತ ನೀ ಅಂದೆಲ್ಲ ಅಂಟಿ, ನಾ ನಿನ್ನೆ ರೊಟ್ಟಿ ತಿಂದು ಹೋಗಿದ್ಮೇಲೆ ನಾ ಊಟಾನ ಮಾಡಿಲ್ಲ ರಾತ್ರಿ, ಮತ್ತೆ ಈಗ ಬೆಳಿಗ್ಗೆ ನಿಮ್ಮ ಮನ್ಯಾಗ ಉಪ್ಪಿಟ್ಟು ತಿಂದೆ ಅಂತಂದಿ. ಪಾಪ ಮೀನು ಜೊತೆ ಒಂದು ರೊಟ್ಟಿ ತಿಂದು ಹೋಗ್ತಾಳು. ನಿನ್ನೆ ಎಣ್ಣೆ ಖಾರ ರೊಟ್ಟಿ ತಿಂದು ಹೋದ್ರು, ಇವತ್ತು ಒಂದು ತಿಂದು ಹೋಗ್ತೈತಿ ಪಾಪ ಅಂತ ಮಾಡಾತೇನಿ. ಚಮಚಾನ ಸಿಗ್ವಾತ್ ಹೊಡ್ಸೋದ, ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾತ ಚಮಚ.
ಹೌದ್ರಿ.
ಹ್ಮ್ ಮತ್ತ ನೀ ಬಂದೆಲ್ಲ ಹುಡ್ಕ್ಯಾಡ್ ಕೊಟ್ಟು. ಅಜ್ಜಿ ನಿಂಗೆ ಭಾಳ ಕಿರಿಕಿರಿ ಮಾಡತ್ತಾರು.
ಏನ್ ಸೀರೆ?
ಹಾಂ, ಆಗಿದೆ ಬಂಗಡ. ಇವತ್ತು ತಿಂದಿಲ್ಲ ನೀ? ಶ್ರಾವಣದ ತಿಂಗಳು ತಿಂದಿದ್ದಿ ಇಲ್ಲ? ತಿನ್ನಿ, ಚಲೋ ಹುರ್ದೈತೇನಿಲ್ಲ. ಗಡ್ಬಡಿ ಒಳಗೆ ಉಲ್ಟಾ ಪಲ್ಟಾ ಮಾಡಿ ಒಳಗಿಂದೆಲ್ಲ ತೆಗೆದು ಹಿಂಗೆ ಮಡಿಸುವ ಹಾಕಿದೇನು. ತಿನ್, ಚಲೋ ಆತು. ಮತ್ತು ಅದು ಮನೆಗೆ ಹೋದ್ಮೇಲೆ ಏನು ತಿನ್ನೋದಿಲ್ಲ ಏನು ನಾವು ಆಮೇಲೆ ಚಿನ್ನು ಬಂದ್ಮೇಲೆ.
ನೀವು आणि ते जात लय चांगलं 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 खाते. काय म्हटले तर दगड फोडायला त्या.
ಹನ್ನೆರಡು ಗಂಟೆ ಆಗೈತಿ. ಸುಳ್ಳು ಹಿಡಿದೀವಿ, ಹನ್ನೆರಡುವರೆ ಆಗೈತೆ ಅಂತ. ಅವಾಗಿಂದ ತಿರ್ಗಾಡತಾರ, ಆ ಕಡೆ ಹುಳು ಹುಳು, ಈ ಕಡೆ ಹುಳು ಹುಳು. ಕಣ್ಣಾಗ ಔಷಧಿನೂ ಹಾಕೊಳ್ಳೋದು ಈಗ ಎರಡು ಟೈಮ್ ಹೇಳ್ಯಾರ. ಅದ್ರ ಸಲುವಾಗಿ ಟೈಮ್ ಪಾಸ್ ಆಗವತ್ತ ಅವರಿಗೆ. ಊಟ ಕೂತಾರ. ನೀನಿನ್ನು ಮೀನಾ ಹೊಡೆದರು ಹೊಟ್ಟೆ ತುಂಬ ತಿಂದರು. ಈಗ ಮತ್ತೆ ಮೀನಾ ತೊಗೊಂಡು ಬಾಂಗಡ ತೊಗೊಂಡು ಕೂತಾರ ನೋಡಿ. ಈಗ ಮತ್ತೆ ಮತ್ತೆ ಮೀನಾ ತಿನ್ನತಾರ. ಸ್ವತಃ ಇನ್ನೊಂದು ಮೀನಾ ಕೊಡ್ಲಿ.
देवी असेल तर.
ಬಿಸಿಲು ಹೋಗೋದು, ಬಿಸಿಲು ಅಲ್ಲಿ ಇದೆ. ಬಿಸಿಲು ಭಾಳ ಕೆಟ್ಟೈತಿ. ವಿಠಲ, ಏನಪ್ಪ ನೀ ಆರಾಮದೇನಿಲ್ಲ? ಸ್ವತಃ ನಾಳೆ ಯಾವಾಗ ಗೊತ್ತೈತೇನಿಲ್ಲ? ನಾಳೆ ಕಾಲೇಜ್ ಸ್ಟಾರ್ಟ್, ಎಲ್ಲ ಹುಡುಗರ್ದ ಇವ್ರ ಆಫೀಸ್ ಸ್ಟಾರ್ಟ್. ಮತ್ತು ನಾಳೆಯಿಂದ ಮತ್ತೆ ಬೇಗ ಬರೋದ. ಗಿಡ ಏ ಒಣಗ್ತೈತಿ, ಬಾರವಾ. ಎಲ್ಲಿ ಗಿಡ ಇಲ್ಲೇ ಇಟ್ಟಿಲ್ಲ ಪಾಪ, ತೆಗೆದಿಟ್ಟಾರ. ಮತ್ತೆ ಬೈಸ್ಕೊಳ್ಳೋ ಕೆಲಸ ಮಾಡ್ತಿದ್ ನೋಡಿ ಈಗ. ಅವ್ರಿಗೆ ಹೇಳಿದಿ ಯಾಕ? ಅಂಕಲ್ ರೀ, ಎಲಿ ಗಿಡ ಕೊಡೋಣಂತೆ ಪಾಪ. ನಿಂಗೆ ಚೀಲ ಒಳಗೆ ಹಾಕಿ ಮುಚ್ಕೊಂಡು, ಅಜ್ಜಿ ಕಡೆ ಚೀಲ ತಗೊಂಡೋಗಿ ಮುಚ್ಕೊಂಡು ಅಲ್ಲಿ ಇಟ್ಟಾರ ಅವ್ರ. ಕನ್ಸತೈತೇನಿಲ್ಲ? ಯಾ ಯಾ ಹಾಂ, ಯಾರಿಗೆ ಕೊಡತಿ?
ಚೀಲ ತುಂಬಿ. ಆ ಮೌಶಿಗೆ.
ಹಾಂ, ಹೇಳ. ಮತ್ತೇನು ಹಾಕ್ಯಾರು?
ಆ ಚೀಲನ ಹೇಳಿದಾರ.
ಹಾಂ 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 ಎಲ್ಲ ಹೋಗಿ ಈಗ
ಮನೆಗೆ ಹೋಗ್ಬತ್ತೀನಿ.
ಹೋಗಿ ಬರ್ತೀ? ಹ್ಞೂ, ಹೋಗಿ ಬರೋ ಆಮೇಲೆ. ಊಟ ಕೂತಾರ ಇಲ್ಲಿ. ಬಂದ ನೋಡಿ ಶಾಂಭವಿ ಅದು. ಅಜ್ಜಿ ಗೊತ್ತು, ಅಜ್ಜಿ ಊಟ ಕೂತಾರ, ಗೊತ್ತಿಲ್ಲ ಅವ್ರಿಗೆ.
ಅಜ್ಜಿ.
ನೀವು ಹೋಗಿದ್ದು ಆದರೂ ಕಾರು ಅದು ನೋಡ್ಕೊಂಬಂದ್ರು ಹೋಗಿ, ಖರೆ ಏನು ಕೇಳಲಿಲ್ಲ.
ನಾನು ಅಲ್ಲಿಂದ.
ಏನಾಯ್ತು ಅಲ್ಲಿಂದೆಲ್ಲ? ಹಾಂ,
ತಿಂದೆ, ರಾ ತಿಂದೆ.
ರಾ ಅಂದ್ರೆ ರಾ ಬೇಕೇನು ನಿಂಗೆ? ಅದಕ್ಕೆ ನಿಂಗೆ ಹಂಗಾಗತೈತೆ. ನಾವು ಸಲಾಡ ಬಿಟ್ಟೇವಲ್ಲ,
ಖರೆ ಹನ್ನೊಂದು ಎರಡು ಸಲ ತಿಂತೇನೆ.
ಹನ್ನದು ಬೇರೆ ಆಗ್ತೈತಲ್ಲ. ಕ್ಲೀನಿಂಗ್ನು ಆತ, ಹಲ್ಲು ಕ್ಲೀನಿಂಗ್ ಮಾಡಿದ್ರಾ? ಚಲೋ ಆಗ್ಯಾವಲ್ಲ.
ಅದರಿಂದ ಹಾರ್ಮ್ ಇಲ್ಲ ಕರೆ ಒಂದ್ಸಲ ತೋರಿಸ್ಕೊಂಡು ಬಂದು ದರ್ಶನ ಮಾಡೋದು ಹೇಳ್ತೇನೆ ಅಲ್ಲಿ.
ಕಾಣಿಸ್ಬಾರ್ದಾಗಿದ್ದು ಎಲ್ಲ ಹಿಂಗಿನ ಹಲ್ಲ ನಾಲ್ಗಿನ ಹಲ್ಲ.
ಪಾಪ ಚಿನ್ನು ಟಯರ್ಡ್ ಆಗಿಬಿಟ್ಟಾರ ನೋಡಿ ಪೂರ್ತಿ.
ಹ್ಮ್.
ಚಿನ್ನು ಪೂರ್ತಿ ಟಯರ್ಡ್ ಆಗ್ಯಾರ.
ಹ್ಮ್.
ನಿನ್ನೆ ನೀವು ಹೂ ತೊಗೊಂಬಂದಿದ್ರಲ್ಲ, ಫ್ರಿಜ್ ಒಳಗೆ ಇಟ್ಟೇರಿ ಹಂಗೆ, ಗಂಟು ಕಟ್ಟಿಲ್ಲ ಏನಿಲ್ಲ.
ಹ್ಮ್.
ಹೂ ಬಾಡಿ ಎಲ್ಲ ಅದು ಪೂರ್ತಿ ಮುದ್ದಿಯಾಗಿ ಬಿದ್ದಿತ್ರಿ ಪಾಪ. ಅದಕ್ಕೆ ನೀರಾಗ ಮೊದ್ಲ ಮುದ್ದೆ ಆಗಿತ್ತಾ?
ಹ್ಮ್ ಇಲ್ಲ, ಮೊದಲು ಮುರಿಯಿತು. ಬಿಸಿಲಿಗೆ ಗಾಡಿಯಾಗ ಇಟ್ಟಿದ್ದಲ್ಲ.
ಹಾಂ, ಆಮೇಲೆ ನೀರಾಗ ಹಾಕಿಡ ಅಂತಲೇ ಎಷ್ಟು ಚಂದ ಅರಳೈತ್ ನೋಡಿ ಇಲ್ಲಿ.
ಹ್ಮ್.
ಹೆಂಗಾಗಿತ್ತದ ಅದು ಹೂ ಅಂದ್ರೆ ಮತ್ತೆ ಹೆಂಗೆ ಸ್ಟ್ರೇಟ್ ನಿಂತೈತಿ ಹಿಂಗೆ ಗ್ಲಾಸ್ ಒಳಗೆ ನೋಡಿ.
ಅದು ನೀರಾದ್ರೂ ಎಂಟರ್ ಆಗ್ತದೆ.
ಹಾಂ, ಅದ ಅದ ಇದ ಇದಾಗ್ತೈತೆ ಅದು. ನೋಡಿ ಎಷ್ಟು ಚಂದ ಅನ್ಸತೈತಿ ನೋಡಾಕನ ಎಷ್ಟು.
ಸಾಯನೆ ಹೋಗಿಲ್ಲ.
ಹ್ಞೂ, ಹಾಂ ಹಾಂ ಹಂಗೆ ಸರಿ ಆಗೈತಿ ಇನ್ನು ಚಿನ್ನು.
ಹ್ಞೂ, ಆಮೇಲೆ ನೀರು. ಹ್ಞೂ.
ರೊಟ್ಟಿ ಈ ಸರಿ ಏನು ಮಾಡಿದೀವಿ ಗೊತ್ತಾ? ಜೋಳ ಒಳಗೆ ಸ್ವಲ್ಪ ಆದರೂ ರೇಷನ್ ಅಕ್ಕಿ ಹಾಕಿ ಬೀಸ್ಕೊಂಬಂದದ. ಇಲ್ಲಾಂದ್ರೆ ರೊಟ್ಟಿನೂ ಸರಿ ಆಗವಲ್ಲಾಗಿದ್ದು ಬಿರುಸು ಒಂಥರ. ಅದಕ್ಕೆ ಏನು ಮಾಡಿದೆ, ಐದು ಕಿಲೋ ಜೋಳದ ಹಿಟ್ಟು, ಅದು ಜೋಳ ಇತ್ತಲ್ಲ ಐದು ಕೆ ಜಿ, ಅದ್ರ ಒಂದು ಕಿಲೋ ರೇಷನ್ ಅಕ್ಕಿ ಹಾಕಿಬಿಟ್ಟು ಎಲ್ಲ ಬ್ಲರ್ ಥರ ವಿಡಿಯೋ ಬರತ್ತಿತ್ತು.
ಹ್ಞೂ. ಇತ್ತು.
ಮತ್ತೆಲ್ಲ ಕ್ಯಾಮೆರಾ ಎಲ್ಲ ಒರೆಸ್ಕೊಟ್ರೆ ಮತ್ತೆ ಕ್ಲಿಯರ್ ಬರತೈತೆ. ಊಟ ಮಾಡು.
ನಾ ಅನ್ನಾಗು ಫುಡ್ ಸ್ವಲ್ಪ.
ಹೌದು, ಅವಂದು ಚಿನ್ನ ರೆಸ್ಟ್ ಮಾಡತ್ತಾರ. ಟೈಮ್ ಆಗಿತ್ತು ಪಾಪ, ಬೆಳಗ್ಗೆಯಿಂದ ದನದ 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 ರೆಸ್ಟ್ ಮಾಡಲಿ ಚಿನ್ನು ಬಂಗಾರ. ಒಂದೂವರೆಗೆ ಟೈಮ್ ಈಗ. ಏನನ್ನತ್ತಾರ ನೋಡಿ, ಎಲ್ಲ ರಾ ಫುಡ್ ತಿನ್ನೋದು ಅದು ಚರ್ಚೆ ಮಾಡತ್ತಾರ ಕೊಂಡಾರ.
ಅದು ಎಲ್ಲ ಕಬಡ್ಡಿ. ಅದೇ.
ಅದಕ್ಕೆ ಬಾಗಿಲ ಮುಂದೆ ಮಾಡಿದ್ದೇವೆ. ನನಗೂ ಭಾಳಷ್ಟು ಕೆಲಸ ಅದಾವ ಈಗ. ನಂದು ಊಟ ಆಗೈತಿ. ಆಮೇಲೆ ನನ್ನ
ನಿಮ್ಗೆ ಯಾವಾಗ ಕೆಲಸ ಇರೋದಿಲ್ಲ.
ನೋಡಿಪ್ಪ, ಇವಳು ಹೆಂಗೆ ಚುಡಾಯಿಸ್ತಾ ಇದ್ದಾಳೆ ನಂಗೆ ನೋಡಿ. ನಾನು ಇವಳಿಗೆ ಅಂತಿದ್ದೆ, ನಿನಗೆ ಯಾವಾಗ ಅಭ್ಯಾಸ ಇಲ್ಲಿ ಹೇಳು, ಯಾವಾಗ ಅಭ್ಯಾಸ ಇಲ್ಲಿ ಹೇಳಂತ. ಈಗ ನಂಗೆ ಅಂತ ಇದ್ದಾಳ, ನಿನಗೆ ಯಾವಾಗ ಕೆಲಸ ಇರೋದಿಲ್ಲ ಹೇಳಂತ. ಅವಳ ಕೆಲಸ ನನಗೆ ಈ ಥರ ಡಬಲ್ ಟಿಬಲ್ ಕೆಲಸ ಹಚ್ಚಿದವಳು. ಮತ್ತು ನಂಗೆ ಈಗ ಕಿರಿಕಿರಿ ಮಾಡತ್ತ ಮಗ ಅಂದ, ಅಮ್ಮ ನಿಂಗೆ ತ್ರಾಸ ಆಗ್ತೈತೆ ನೋಡಿ ಇದು ವಿಡಿಯೋ ಮಾಡೋದ್ರಿಂದ, ಮತ್ತು ಮಾಡ್ತೀನಿ ಬೇಡ ಅಂತಂದ. ಇವಳ ಮಗಳ ಇವಳಿಗೆ ಮಾಡೋನ್ ಗಬ್ಬರೋ ಬರೀ ನನಗೆ ಮಾಡಿ ಮಾಡಿಟ್ಟಾಳು, ಸಾಕು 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 ಅಭ್ಯಾಸ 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 ಅಂತಿದ್ಲು. ಇವಳಿಗೆ ಬ್ಯೂಸಿ ಮಾಡಿಬಿಡೋಣ ಅಂತ ನನಗೆ ರಾತ್ರಿ ಹಗಲಿ ಕೆಲಸ ಹಚ್ಬಿಟ್ಟಾಳು ನೋಡಿ. ಏನು ಮಾಡ್ತೀರಾ ಇದೆಲ್ಲ? ಏನು ಯಾರು ಬಂದರೂ ಸಹಿತ ನನಗೆ ವಿಡಿಯೋ ಬಿಡಾಕ ಬರ್ತದ. ಕಂಟಿನ್ಯೂ ನನ್ನ ಡೈಲಿ ಲಾಗ್ ಐತಿ, ಕಂಟಿನ್ಯೂ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಹೋಗ್ತೇನೆ. ಮತ್ತು ನೀವೆಲ್ಲ ನೋಡತ್ತಾ ಇದ್ದೀರಾ, ನೀವು ಅಷ್ಟೆಲ್ಲ ಇಂಟ್ರೆಸ್ಟ್ ಕೊಟ್ಟು ಎಲ್ಲರೂ ವ್ಯೂವರ್ಸು ಜಾಸ್ತಿ ಆಗ್ತಾ ಇದ್ದೀರಾ, ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾ ಇದ್ದೀರಾ. ನಿಮಗೂ ಡೈಲಿ ಲಾಗ್ ಬೇಕಾಗೈತಿ, ನೀವು ಅದಕ್ಕೆ ನೋಡ್ತಾ ಇದ್ದೀರಾ. ಮತ್ತು ಏನು ಮಾಡಲಿ ನಾ ಈಗ ನಿಮ್ಮ ಸಲುವಾಗಿ, ನನ್ನ ಖುಷಿ ಸಲುವಾಗಿ ನಾನು ಮತ್ತು ನನ್ನ ನನ್ನ ಕೆಲಸ ಒಳಗೆ ಮಾಡ್ತಾಯಿದ್ದೀನಿ. ಮತ್ತು ಸು ಸಮೂಹ ಅನ್ನತ್ತಾಳ, ಎಷ್ಟು ಆ್ಯಕ್ಟಿವ್ ಆಗಿದ್ದೀ ನೀವು, ಒಂದು ಕಡೆ ನಿಂತು ಒಂದು ನಿಂತಲ್ಲಿ ನಿಲ್ಲುವಲ್ಲಿ ದನ್ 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 ಓಡಾತಿಲ್ಲ ಅಮ್ಮ ಅನ್ನತ್ತಾಳ ನೋಡಿ. ಹಂಗಾಗೈತೆ ನನ್ನ ಪರಿಸ್ಥಿತಿ. ಒಂದು ಕಡೆ ನಿಲ್ಲುವಂಥದ್ದು ಇಲ್ಲ ನಂದು. ಕ್ಯಾಮೆರಾ ತಗೊಳ್ಳೋದು ಸ್ಟಾರ್ಟ್ ಮಾಡೋದು, ಕ್ಯಾಮೆರಾ ತಗೊಳ್ಳೋದು ಸ್ಟಾರ್ಟ್ ಮಾಡೋದು, ಆ ಕಡೆ ಬರೋದು, ತಾಟಿಡೋದು, ಕ್ಯಾಮೆರಾ ತಗೊಳ್ಳೋದು, ಹಿಂಗೆ ಮಾಡಿ ನಿಲ್ಲೋದು. ಯಾರು ಊಟ ಮಾಡತ್ತಾರೆ, ಯಾರು ಏನು ಮಾಡತ್ತಾರೆ, ಎಲ್ಲಿ ಏನು ಕ್ಯಾಮೆರಾ ಒಳಗೆ ಶೂಟ್ ಮಾಡಲಿ, ನನ್ನ ಲಾಗ್ ಒಳಗೆ ಏನು ತೋರಿಸ್ಲಿ ಅಂತ ಬರೀ ನಂದು ಇದೇ ಇದೇ ಯೋಚನೆ ನನ್ನ ತಲೆ ಒಳಗೆ. ಅನ್ನ ಮಾಡಿಟ್ಟೆ ಇಲ್ಲಿ, ಮತ್ತು ಬಾಸ್ಮತಿ ಅನ್ನ ಈಗ ಬಾಯ್ಲ್ ಮಾಡಿಟ್ಟಿದ್ದೀನಿ. ಆಮೇಲೆ ಅತ್ತೆ ಎದ್ದ ಮೇಲೆ ನಮ್ಗೆ ಏನು ಕೆಲಸನ ಮಾಡಕ್ಕೆ ಕೊಡಲ್ಲ, ಮಾತಾಡ್ಕೊತ ಕೂತಾರೆ. ವಿಡಿಯೋ ಎಡಿಟಿಂಗ್ ಮಾಡೋದು ರಾತ್ರಿ ನಮ್ಗೆ ಸ್ವಲ್ಪ ಟೈಮ್ ಬೇಕಾಗ್ತೈತಿ. ಅದಕ್ಕೆ ಮುಂಚೆನೇ ಎಲ್ಲ ರೆಡಿ ಮಾಡಿ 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 ಇಟ್ಟಿರ್ತೀನಿ ಟೈಮ್ ಇದ್ದಾಗ ಇದ್ದಾಗ. ಗಂಟೆ ಆಗೈತಿ. ಅದಕ್ಕೆ ಆಮೇಲೆ ಅವ್ರು ಬಂದ್ರಂದ್ರೆ ಹೊರಗೆ ಸ್ವಲ್ಪ ಆ ಕಡೆ ಈ ಕಡೆ ತಿರ್ಗಾಡ್ ಕೂತ್ಗ ಸುಮ್ಮನೆ ನಾಶಿ ಜಕ್ಕೋತ್ ಕೂತಿರ್ತಾರೆ. ಅವ್ರ ಪಾಡಿಗೆ ಅವ್ರು ಫ್ರೀಯಾಗಿ ಬಿಟ್ಟು ಬಿಡ್ತೇವೆ, ನಾವು ನಮ್ಮ ನಮ್ಮ ಕೆಲಸ ಮಾಡ್ಕೋತಿರ್ತೇವೆ. ಶಾಂಭವಿ, ಗಾಡಿ ಸರ್ವಿಸಿಂಗ್ ಕೊಟ್ಟು ಬಂದಿರಲ್ಲ, ಯಾವ ತೊಗೊಂಬರ ಅವ್ರ?
ಈಗ ಹೊಲಸಿದ್ದಾಗ ನಾ ಯೂಸ್ ಮಾಡೇನಿ ಅನ್ನ ನಾ ಎಲ್ಲ ಚಲೋ ಮಾಡ್ಕೊಡತೇನೆ, ಅವ್ ತೊಗೊಂಬರ್ರಿ.
ಹೌದಾ, ಹಂಗಿರೋದಿಲ್ಲ ಅದ.
ಹಂಗ ಇರ್ತೈತೆ.
ಚಲೋ ಯಾವುದಿಲ್ಲ.
ಅದ.
ಮತ್ತ್ ಸರ್ವಿಸಿಂಗ್ ಇದಕ್ಕೆ ಈ ಕಡೆ ಬಾ.
ಆದ್ಮೇಲೆ ಸರ್ವಿಸಿಂಗ್ ಕೊಡಬಾರ್ದು.
ಸರ್ವಿಸಿಂಗ್ ಎದಕ್ ಕೊಡ್ತಾರು?
ಎಲ್ಲ ಅದ ಆಯಿಲಿಂಗ್ ಮಾಡಾಕ, ಏನು ಆಗ್ಬಾರ್ದಂತ ಎಲ್ಲ ಮಂದಿ ನೋಡ್ಕೊಳಕ.
ಹೊಲಸಾದ್ಮೇಲೆ ಸರ್ವಿಸಿಂಗ್ ಕೊಡಬಾರ್ದು. ಹೊಲಸಾಗೋಕ್ಕಿಂತ ಮೊದಲ ಮೇಂಟೆನೆನ್ಸ್ ಕೊಡ್ಬೇಕು, ಮೇಂಟೆನೆನ್ಸ್.
ಹಾಂ, ಮೇಂಟೆನೆನ್ಸ್ ಸಲುವಾಗಿ ಸರ್ವಿಸಿಂಗ್ ಇರ್ತದ.
ನಾ ಇನ್ನ ಕೊಡ್ತೇನೆ ಇರ್ಲಿಲ್ಲ ಇವತ್ ಮಟ್ಟ.
ಅದ
ಎಲ್ಲಾ ಫುಲ್ ಬಾದ ಆದ್ಮೇಲೆ ಕೊಟ್ಟು ನಾವು.
ಗಾಡಿ ಭಾಳ ಜೋರ್ ಇತ್ತಲ್ಲ. ಇಲ್ಲ.
ಆಯ್ತಾಯ್ತು, ಓಕೆ. ಅಪ್ಪು, ನೀವು ಮತ್ತು ಅಪ್ಪ ಹೋಗಿ ಬರ್ತೀರಿ?
ಬಾದ್ ಗಾಡಿ ಎಲ್ಲ ಏನೇನು ಒಂದ್ಸಲ ನೋಡಿದ್ರೆ ಗೊತ್ತಾಗ್ತದೆ.
ಹಾಂ, ಅಪ್ಪ ಮತ್ತು ನೀವು ಹೋಗಿ ಬರ್ತೀರಿ?
ನೀ ಯಾಕೆ ನೋಡತಿ ಅಂತ ಗಾಡಿಗಳು?
ಹಾಂ, ಅಪ್ಪ ಮತ್ತು ನೀವು ಹೋಗಿ ಬರ್ತೀರಿ?
ಹಾಂ. ಹ್ಞೂ.
ಆಯಿತು.
ನಂಗ್ ಬರುವಾಗ ಐಸ್ ಕ್ರೀಮ್ ತಗೊಂಡ್.
ಏನ್ರಿ ಮೇಡಮ, ಏನ್ರಿ ಮೇಡಮ್, ಏನು ಬೇಕಾಗೈತಿ?
ಅಂದ್ರೆ ಸಾಕಾಗೋದು.
ತಗೊಂಬಾ, ತಿಂತಾರ ಅಜ್ಜಿನೂ. ಸಮ್ ನಾನು ಅವಾಗಿಂದ ಶಾರ್ಟ್ಸ್ ಮಾಡಿ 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 ಎಲ್ಲ ಡೌನ್ಲೋಡ್ ಮಾಡೋ ತನಕ, ವಿಡಿಯೋ ಹಾಡ ಹುಡ್ಕ್ಯಾಡೋ ತನಕ ನನಗೆ ಸಾಕು ಸಾಕಾಗಿ ಹೋಗೈತೆ ನೋಡಿ.
ಅಪ್ಪ ಅಲ್ಲೇ ಕುಂತಲ್ಲ.
ಭಾಳ ಚಲೋ ಚಲೋ ಶಾರ್ಟ್ಸ್ ಶಾರ್ಟ್ಸ್ ಅವ ಎಲ್ಲ ರೆಡಿ ಮಾಡಿ ಹಾಡಾಕ್ಬಿಟ್ಟಿದ್ದೀನಿ.
ಈಗ
ಹೋಗ್ರಿ ಅಲ್ಲಿ ನೋಡೋಗ್ರಿ ಎಲ್ಲರೂ, ಭಾಳ ಚಂದ ಚಂದಾಗಿದಾವ ಎಲ್ಲ. ನಾವು ಸುಂಡಿ ಫಾಲ್ಸಿಗೆ ಹೋಗಿ ಬಂದು, ಅವಾಗ ಹೋಗಿ ಬಂದು ಮೂರು ತಿಂಗಳಾಗೈತಿ. ಮತ್ತು ಅದ್ರಾಗ ಬಕ್ರೀದಾಗ ಹೋಗಿ ಬಂದೇವಿ. ಮತ್ತು ಇವತ್ತು ಈದ್ ಐತಿ, ಏನು ಮಾಡ್ತೀರಾ? ಈದ್ ಹಬ್ಬದ ದಿನ ಆ ವಿಡಿಯೋ ಬಿಟ್ಟೇವಿ ನೋಡಿ ನಾವು. ಹಿಂಗೆ ಆಗ್ತದ ನೋಡಿ, ಯಾವಾಗ ಹೋಗಿ ಮಾಡ್ಕೊಂಡ್ ಬರ್ತೀವಿ, ಯಾವಾಗ ಹೋಗಿ ಬಿಡ್ತೀವಿ. ಹಿಂಗಾಗೆ ನಾನು ಡೈಲಿ ಲಾಗ ದಿನಾಲು. ಇಲ್ಲಿ ಯಾರು ಬಂದಾರ ನೋಡಿ, ನನ್ ಚಿನ್ನು, ನನ್ ಬಂಗಾರ ಮಲ್ಕೊಂಡಿದ್ರ. झोपला कसा?
वर गेल्या तो.
होय त्या.
झोपल्याच म्हणाले ते बिचारे.
नाही नाही, त्या पोराकडे गेलतो.
झोपल्याच म्हणाले ना.
नाही नाही.
बघ.
ನೋಡಿದ್ರ ಎಷ್ಟೊಂದು ಸುಳ್ಳು ಹೇಳೋದಾಯ್ತು. ಸಮುಂದೆಲ್ಲ ಮ್ಯಾಲೆ ಅಪ್ಪಂದೆಲ್ಲ ಬುಕ್ಸ್ ಎಲ್ಲ ನೀಟ್ ಮಾಡಿ ಸ್ವಚ್ಛ ಮಾಡಿ ಇಟ್ಟು ಬಂದೆ ಅತ್ತೆ ಅಂತಂದೆ. ಏನು ಮಾಡ್ತೀರಾ, ಎಲ್ಲ ಶಾರ್ಟ್ಸ್ ಹಾಡ ಹುಡ್ಕ್ಯಾಡ ತನಕ ಸಾಕಾಗೈತೆ ನನಗೆ. ಎಷ್ಟೋ ತನಕ ಕೂತ್ಬಿಟ್ಟಿದ್ದೀನಿ. ಅತ್ತೆಗೆ ಹಾಲು ಬಿಸಿ ಮಾಡ್ಕೊಡೋದದ, ನನಗೆ ಸ್ವಲ್ಪ ಚಹಾ ಮಾಡ್ಕೊಳ್ಳೋದೈತಿ, ಏನಾದರೂ ಚಹಾ ಜೊತೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋದೈತಿ. ಮತ್ತು ಎಲ್ಲ ತಿಂತೀನಿ. ಆಮೇಲೆ ಮತ್ತೆ ಫಿಶ್ ಫ್ರೈ ಮಾಡೋದದ ರಾತ್ರಿಗೆ. ಭಾಳಷ್ಟು ಕೆಲಸ ಅದಾವ. ಸಾರು ಏನಾದರೂ ಮಾಡೋದೈತಿ. ಎಲ್ಲ ಶಾರ್ಟ್ಸ್ ಮಾಡಿದೀವಲ್ಲ, ಅದೆಲ್ಲ ತೋರಿಸ್ತಾ ಇದ್ದೀನಿ. ಇವರು ಮತ್ತು ಶರಣ ಗಾಡಿ ಸರ್ವಿಸಿಂಗ್ ಆಗೈತೆ ಅಂತ ತೊಗೊಂಬರಕ್ಕೆ ಹೋಗ್ಯಾರ, ಅವ್ರಿಗೆ ಗೊತ್ತಿಲ್ಲ. ಮತ್ತು ರಾತ್ರಿ ಆಗೈತಿ, ಈಗ ಟೈಮ್ ಆರು ಗಂಟೆ ಆಗೈತಿ. ಮತ್ತು ಎಲ್ಲಿ ಹೋದ್ರು ಅಂತ ಟೆನ್ಷನ್ ಮಾಡ್ಕೋತಾರ ಅಂತಲೇ ಸಾಯಂಕಾಲ ಎಲ್ಲಿ ಹೋಗಿದ್ದು ಹೇಳಲ್ಲ ನಾವು. ಅದಕ್ಕೆ ನೋಡ್ಕೋತ ಕೂತಾರ ನೋಡಿ ಈಗ.
भाते तो सगळं आराम आहे का?
ಅಜ್ಜಿ, ವಾಕಿಂಗ್ झालं?
झालं बाय, झालं. केलं बाय वाचिंग एव्हा.
धरिला पंढरीचा ಚೋರ, धरिला पंढरीचा.
ಮತ್ತೆ ಹಾತ್ ತೊಳೆ ಮಾಡ್ಲತ್ತಾರ.
ಇಲ್ಲಿ ನೋಡಿ ಎಷ್ಟು ಚೋರದ ಕೆಲಸ ಮಾಡತ್ತೇವೆ ನಾವು. ನೋಡಿ ಹೆಂಗೆ ಮಾಡತ್ತಾರ ಇವರೆಲ್ಲ.
ಬಾಗ್ಲಾತನು.
ನೋಡಿ ಎಷ್ಟು ಚೋರ್ ಥರ ಕೆಲಸ ಮಾಡತ್ತಾರ ಇಬ್ರು. ಅಲ್ಲಿಂದ ಅನ್ನಯ್ಯ ಬಾಳೆ ಅಂತ.
ಅಮ್ಮ, ಇದು ಅಜ್ಜಿದ.
ಹಾಂ ಹಾಂ ಶಾಂಭವಿಗೆ ಟ್ಯಾಬ್ಲೆಟ್ ಕೊಡತ್ತಾಳು. ನಾ ಆ ಕಡೆ ಆ ಬಾಗ್ಲ ತೆಗ್ಯಾಕ ಹೋಗತೇನಿ. ಮತ್ತು ಶಾಂಭವಿಗೆ ಅಜ್ಜಿ ಸಂಭಾಳ್ಸತ್ತಳು.
ಅಜ್ಜಿ, ಗೋಳಿ घे.
हा.
ಎಲ್ಲ
ಎಲ್ಲ ಕರೆಕ್ಟ್.
ಎಲ್ಲ ಕರೆಕ್ಟ್ ಆಗಿತ್ತ? ಚೇರು ತೊಗೊಂಬರತ್ತೀರಿ?
ಸೇರಿಸು.
ಎಷ್ಟು?
ಹತ್ತು.
ಬಾಪ್ರಿ, ಹದಿನೈದು?
ಹನ್ನೆರಡು. ಹನ್ನೆರಡು.
ಅಷ್ಟು ಚೇರುಗಳು ಬರತ್ತಾವು?
ಯಾವ್ದಾದ್ರು ಕುಂದಾಗ ಸೇರಿಸ್ಬೇಕಂತ.
ಪ್ಲಾಸ್ಟಿಕ್ ಚೇರುಗಳು.
ಹ್ಞೂ.
ಓಕೆ.
ಬಾಳ
ಆಯಿತು, ಚಲೋ ಆಯ್ತು. ಗಾಡಿ ಸರ್ವಿಸಿಂಗ್ ಆತ. ಅದು ಅತ್ತೆ ಕೇಳತ್ತಿದ್ರು ಮ್ಯಾಲ ಹೋಗ್ಯಾರ ಅಂತ ಹೇಳೇನು.
ಓಕೆ.
ಹ್ಞೂ.
ಬನ್ನಿ ಅಲ್ಲಿ ಬರ್ರಿ.
ಪ್ಯಾಂಟ್ ಅದು ಹಿಂಗೆ ಹಾಕೊಂಡೆ, ಶರ್ಟ್ ಅದು ತೆಗೆದು ತೆಗೆದು ಬರಲ್ಲ.
ರೆಡಿ.
ಮತ್ತೇನು ತೊಗೊಂಬಂದಿದಾರೆ ನೋಡಿ. ಏನು ಮಾಡ್ತೀರಾ, ಈ ಥರ ಮುಗಿಯ ಇನ್ನೂ ಮುಗಿಯೋ ತಡ ಇಲ್ದ ಇಂಥವು ಕೆಲಸ ನಮ್ಮ ಮನ್ಯಾಗ. ಏನು ಬಂದದ ನಮ್ಮ ಮನೆಯೊಳಗೆ, ಏನು ತೊಗೊಂಬಂದಾರ? ಭಾಳ ದಿನ ನಂತರ ಐಸ್ ಕ್ರೀಮ ನಾಳೆ ಅತ್ತೆ ಕೊಡೋನು. ನೋಡಿ, ಫಿಶ್ ಫ್ರೈ ಮಾಡೋದದ ನಂಗೆ. ಶಾಂಭವಿ, ಏನು ಗುಳ್ಮಾಯಿ ಗುಳ್ಮಾಯಿ ಮಾಡಾತಿ? ಹಾಂ, ಹೆಂಗೈತಿ? ಹಾಂ, ಅತ್ಯಾಗ ಟಿ ವಿ ಕೊಟ್ಟಿದ್ದೀವಿ. ಸಾಮಾನು ಬರತ್ತಾವಂತ, ಚೇರ್ ಬರ್ತಾ ಇದಾವ. ಬಾಲ ತೆಗಿತೀರಾ? ಆ ಕಡೆ ಮುಂದಿನ ಬಾಗಲೇ ತಗೋರಿ.
ಲಕ್ಷ್ಮೀನಗರಲ್ಲಿ.
ಟಿ ವಿ ಹಚ್ಚಿ. Thank you.
ಏನು ಹೆಸರು?
ಸಮೀರ್.
ಬಂತು ನೋಡಿ ಮನಿ ಒಳಗೆ ಕಲರ್ ಕಲರ್ ಎಷ್ಟು ಚಂದ. ನನ್ನ ಚಿನ್ನೂನ್ ತಲಿನ ತಲಿ ಎಷ್ಟು ಶಾನೆ, ಎಷ್ಟು ಶಾರ್ಪ್. ಎಷ್ಟು ದಿನದಿಂದ ಎಲ್ಲರೂ ಬಂದಾಗ ಚೇರ್ ಬೇಕಾಗ್ತದ ನಮ್ಮ ಮನೆ ಒಳಗೆ, ಚೇರ್ ಬೇಕು ಚೇರ್ ಬೇಕಂತ ಎಷ್ಟೊಂದು ಚೇರ್ಗಳು ತೊಗೊಂಬಂದಿದಾರೆ ನೋಡಿ.
ತರಬೇಕು ತರಬೇಕು ಅನ್ಕೋತಾ ಇದೀವಲ್ಲ, ನಿನ್ನೆ ಮನೆ ನೋಡಿದ್ವಿ.
ಹಾಂ ಹಾಂ
ಮತ್ತು ಇವತ್ತು ಅಪರೂಪ ತಗೊಂಡಿದ್ದೀನಿ.
ಹಾಂ, ಚಂದ ಅದಾವ್ರಿ, ಕಲರ್ ಚಂದ ಅದಾವ.
ಹ್ಞೂ.
ಚಲೋ ಆಯ್ತು. ಭಾಳ ದಿನದಿಂದ ನಿಮ್ದು ತೊಗೊಂಬರೋದು ಇತ್ತದ.
ಈಗ ಒಂದು ಎರಡು ಮೂರು ಇದೆ.
ಮತ್ತು ಭಾಳ ದೊಡ್ಡೂ ಸೈಜ್ ಇಲ್ಲ, ಭಾಳ ಇದನ್ನೂ ಇಲ್ಲ, ಸಣ್ಣ ಸೈಜ್ ಅದಾವ.
ಹ್ಞೂ.
ಹ್ಞೂ. ಅಪ್ಪ ಮಗ ಒದ್ದಾಡ್ಕೋತ ಕೂತಾರ ನೋಡಿ, ಇಬ್ರು ಕೆಲಸ ಮಾಡ್ಕೋತ ಕೂತಾರ ನೋಡಿ. ಹಿಂಗೆ ಹಿಂಗಿರ್ತಾವ ನೋಡಿ ಇವೆಲ್ಲ. ತರೋದು, ಮತ್ತೆಲ್ಲ ಮ್ಯಾಲೆ ಇಡೋದು, ಮತ್ತೆಲ್ಲ ಅದು ಜಾಗ ಹಚ್ಚೋದು, ಅವೆಲ್ಲ ಒರೆಸೋದು, ಧೂಳು ಅದು ಇದು ಎಲ್ಲ ಎಷ್ಟು ಜವಾಬ್ದಾರಿ ಕೆಲಸಗಳು, ಎಷ್ಟು ಸಾಮಾನುಗಳ ಈ ಮನೆ ಸಲುವಾಗಿ, ಈ ಸಂಸಾರ ಸಲುವಾಗಿ ಎಷ್ಟು ಬಡ್ದಾಡೋದು ಅಪ್ಪ ಏನಿದ. ಹಾಂ ಚಿನ್ನು, ಏನೇನು ಮಾಡೋದು ಈ ಸಂಸಾರ ಸಲುವಾಗಿ, ಎಷ್ಟೆಲ್ಲ ದಡ್ಪಡೆ ಮಾಡೋದು, ಎಷ್ಟೊಂದು ಕೆಲಸಗಳು ಮಾಡೋದು, ಏನೇನು ಸುಳ್ಳು ಹೇಳೋದು, ಏನೇನು ಮಾಡೋದು.
ಬರ್ರಿ.
ನನಗಂತೂ ಕಾಲು ಭಾಳ ನುಸ್ತಾ ಇದ್ದಾವೆ ಓಡಾಡಿ ಓಡಾಡಿ. ಏನು ಮಾಡ್ತೀರಾ, ಕಾಲು ನುಸ್ತಾವಲ್ಲ, ಹಂಗೆ ಕೆಲಸ ಮಾಡಿದ್ಮೇಲೆ ನುಸ್ತಾವ. ಮತ್ತು ಸ್ವಲ್ಪ ಐಡಿಕ್ಸ್ ಅದು ಅದು ಹಚ್ಕೊಳ್ಳೋದು, ಮತ್ತು ಕೆಲಸ ಮಾಡೋದು. ಗಂಟೆ ಆಗೈತಿ, ಅತ್ತೆ ಊಟ ಕೊಡಬೇಕು. ಅವ್ರವ್ರು ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಅತ್ತೆ ಈಗ ವಾಕಿಂಗ್ ಮಾಡತ್ತಾರ, ಟೈಮ್ ಆಗೈತೆ ಮಲ್ಕೊಳ್ಳೋದು. ಸಮೂ ಇವರು ಫ್ರಾನ್ಸ್ ತೊಗೊಂಬಂದಿದ್ರು. ಮತ್ತು ಸಮೂ ಏನಂತ ಹೇಳಿದ್ರೆ, ಬ ಫ್ರಾನ್ಸನ್ನ ಫ್ರೈ ಮಾಡ್ತಿದ್ದೆ, ಅದಕ್ಕೆ ಫ್ರೈ ಮಾಡಬೇಡ, ಸ್ವಲ್ಪ ಸಾರು ಮಾಡ್ಕೊಡು ಅಂತ ಹೇಳಿದಾಳೆ. ಅದಕ್ಕೆ ಅದಕ್ಕೆ ಗ್ರೇವಿ ಮಾಡತ್ತಿದ್ದೆ ಫ್ರಾನ್ಸದ. ಆಮೇಲೆ ಇಲ್ಲಿ ಮೀನ ತೋರಿಸ್ತೀನಿ. ನಮ್ಮದು ಫಿಶ್ ಫ್ರೈ ನಡೆದದ. ಪಾಪ್ಲೇಟ್ ಭಾಳ ಇಷ್ಟಪಟ್ಟು ತಿಂತಾರೆ ಹುಡುಗರು ಎಲ್ಲ. ಇದು ಫ್ರೈ ಮಾಡಿದೆ. ಫ್ರಾನ್ಸದ ಗ್ರೇವಿ ಮಾಡ್ಕೋತೀನಿ.
ಆಮೇಲೆ ಇಲ್ಲಿ ಮಸಾಲೆನೂ ಕೊಬ್ಬರಿ ಎಲ್ಲ ಅರ್ಧ ಮಾಡಿ ಇಟ್ಟಿದ್ದೀನಿ. ಪಟ್ನ ಒಗ್ಗರಣೆ ಹಾಕೊಂಡ್ಬಿಟ್ಟು. ಚಿನ್ನು, ನೀವು ಊಟ ಮಾಡಿರಲ್ಲ, ಟೈಮ್ ಆಗೈತೆ. ಮತ್ತು ನಾಳೆ ಬೆಳಿಗ್ಗೆ ಬೇಗ ಏಳಬೇಕು, ಹುಡುಗರು ಸ್ಕೂಲ.
भाकरी घेऊन जा.
ಅತ್ತೆ ಊಟ ಕೂತಾರ ನೋಡಿ, ಊಟ ಮಾಡತ್ತಾರ. ನಿನ್ನ ಸಲುವಾಗಿ ಫ್ರಾನ್ಸ್ ಗ್ರೇವಿ, ಆಮೇಲೆ ಬಂಗಡ, ಆಮೇಲೆ ಪಾಪ್ಲೇಟ್ ಎಲ್ಲ ರೆಡಿ ಐತಿ. ಬಾ, ಊಟ ಮಾಡ್ಬಾ. ನಂಗೂ ಭಾಳ ಟಯರ್ಡ್ ಆಗೈತೆ. ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ನಾನು ಎಲ್ಲ ಶಾರ್ಟ್ಸ್ ವಿಡಿಯೋ ಅದ್ರೊಳಗೆ ಇದನ್ನಾಗಿದ್ದೀನಿ. ಈಗ ಆರಾಮ್ ಕಣ್ತುಂಬ ನಿದ್ದೆ ಮಾಡಿ ನಾ ಬೆಳಿಗ್ಗೆ ಬೇಗ ಏಳಬೇಕು. ಮತ್ತು ನಾನು ಇವತ್ತು ಡ್ಯಾನ್ಸ್ ಮಾಡಿದ್ದೇನಲ್ಲ, ಮತ್ತು ಈಗ ನಾಳಿಂದ ನಾ ಡ್ಯಾನ್ಸ್ ಮಾಡಬೇಕು. ಅಪ್ಪನ ಬಾ, ಅಡುಗೆ ಆಗಿದ್ದು, ಊಟ ಮಾಡ್ಬಾ. ಫ್ರಾನ್ಸ್ ಅದ, ಆಮೇಲೆ ಫ್ರಾನ್ಸ್ ಗ್ರೇವಿ ಮಾಡೈತಿ, ಆಮೇಲೆ ಬಂಗಡ ಐತಿ, ಆಮೇಲೆ ಪಾಪ್ಲೇಟ್ ಅದ, ಚಪಾ ರೊಟ್ಟಿ ಅದಾವ, ಅನ್ನ ಐತಿ, ಬಾ. ಶಾಂಭವಿ, ಫಸ್ಟ್ ಟೈಮ್ ನೀ ಫ್ರಾನ್ಸ್ ತಿನ್ನತಿ ಗ್ರೇವಿ. ನಿನಗೆ ಮೊದಲು ಫ್ರೈ ನಿಂಗೆ ಜಾಸ್ತಿ ಇಷ್ಟ ಅನ್ನೋದಿಲ್ಲ.
ಪ್ರಾನ್ಸ್.
ಆಯ್ಲಿ ಬೇಡ, ಆಯ್ಲಿ ಬೇಡ ಅಂತ ಎಲ್ಲರಿಗೂ ಕಮ್ಮಿ ಮಾಡೋ ಸಲುವಾಗಿ ಗ್ರೇವಿ ಮಾಡಿ ಮಾಡಿಸಿದಿ. ಚಲೋ ಆಯ್ತು ನೋಡು. ಅಪ್ಪ ತಿಂದು ಏನು ಹೇಳ್ತಾರೆ ನೋಡೋಣ. ಅತ್ತೆ, ಸಾಂಬಾರನು ಇನ್ನು ಮತ್ತೆ ಒಂದು ಎರಡು ಮೂರು ದಿನ ಆಯಿತು, ಟ್ಯಾಬ್ಲೆಟ್ ಮರ್ತು ಮರ್ತು ಹಂಗೆ ಊಟ ಮಾಡಿಬಿಡತ್ತಾರ ರಾತ್ರಿ ಟೈಮ್ದಾಗ. ಅದಕ್ಕೆ ನಾ ಅವ್ರಿಗೆ ನೆನಪು ಮಾಡಿ ಅದಕ್ಕೆ ನೀರು ಮತ್ತು ಟ್ಯಾಬ್ಲೆಟ್ ಇಟ್ಟಿದ್ದೀನಿ. ಈಗ ನೋಡೋಣ, ಬಂದ ತಕ್ಷಣ ಮೊದಲು ಕೊಟ್ಟ ಬಿಡು. ಚಿನ್ನೊಂದು ಪ್ಲೇಟ್ ರೆಡಿ ಮಾಡಿಟ್ಟೀನಿ ಇಲ್ಲಿ. ಟ್ಯಾಬ್ಲೆಟು ಚಿನ್ನು ತೊಗೊಂಡ್ರು. ಈ ಥರ ಮೆತ್ತಗ ಅನ್ನ ಇಷ್ಟ ನೋಡಿ, ಅದಕ್ಕೆ ತಿನ್ನತಾಳ ಅವಳು. ರೀ, ಹೆಂಗಾಗೈತಿ ಪ್ರಾನ್ಸ್ ಸಾರು?
ಹ್ಞೂ, ಚಲೋ ಇದೆ.
ಸಮೂಹ ಹೇಳ ನೋಡಿ, ಫ್ರೈದು ಜಾಸ್ತಿ ಅಪ್ಪ ಕೊಡೋದಿಲ್ಲ, ನಾವು ಯಾರು ಜಾಸ್ತಿ ಫ್ರೈ ತಿನ್ಕೋತ ಕೊಡೋದು ಬೇಡ.
ಹ್ಞೂ.
ಫ್ರಾನ್ಸು ಸ್ವಲ್ಪ ಗ್ರೇ- ಸಾರು ಗ್ರೇವಿ ಟೈಪ್ ಮಾಡಿ ಕೊಡ್ತಾ ಇರಂತ ಅವಳು ಹೇಳ ಅಂತಲೇ ಇವತ್ತು ಮಾಡಿದೆ ನೋಡಿ ಅದು.
ಮಸ್ತ್ ಐತಿ.
ಅಪ್ಪಗೆ ಸ್ವಲ್ಪ ಫ್ರೈ ಇಷ್ಟ ಆಗ್ತೈತೆ, ಬೇಕಾದ್ರೆ ಅವ್ನ ಪೂರ್ತಿಕ ಸ್ವಲ್ಪ ಒಂದು ಎರಡು ಎರಡು ಎಲ್ಲಾರು ಮಾಡಿದಾಗ ತಿನ್ನಾಕ ಬರ್ತೈತಿ. ಖರೆ ಹಿಂಗೆ ಗ್ರೇವಿನೂ ಮಾಡೋದು, ಸ್ಮೆಲ್ಲು ಬ ಚಲೋ ಬರತ್ತಿತ್ತು ಮತ್ತು ಟೇಸ್ಟು ಆಗೈತೆ ಸಾರು.
ಹ್ಞೂ.
ನಾನು ಈಗ ತಿಂತೇನೆ.
ಹ್ಞೂ, ಚಲೋ.
ಆಯ್ತು ನೋಡಿ, ಅತ್ತೆ ಅಂದೆಲ್ಲ ತಿನ್ನೋದು ಮಾಡೋದು ಮತ್ತು ಎಲಿ ತಿನ್ನೋದಾತು. ಅಜ್ಜಿ ಭೇಟಿಯಾಗಿ ಬಂದ್ಬಿಡು, ಊಟ ಮಾಡು.
ಅಜ್ಜಿ, जेवायला ये.
हो बाबा. हो झाला, मी जेवलो.
जेवायला ये.
मी जेवलो जा बाबा.
हा, जेवता.
ಗ್ರೇವಿ ಚಲೋ ಆಗೈತೆ ಅನ್ನೋದ ಶಾಂಭವಿ, ನೀನು ತಿಂದು ಹೇಳ ನಡಿ ಏನೇನಾಗೈತೆ. ಅಜ್ಜಿಗೆ ಅದು ಎಲಿ ಕೊಡು, ನಾಳಿದ್ದು ಇಟ್ಕೋತಾರ ಜೋಡ್ನ ಆ ಚೀಲ ಒಳಗೆ. ಫ್ರೈ ಅಂದ್ರೆ ನಂಗೆ ಇಷ್ಟ, ನಂಗೆ ಗೊತ್ತೈತಿ.
ರುಚಿ ಅಂದ್ರೆ ಫ್ರೈನೇ.
ಅದಲ್ಲ, ಫ್ರೈ ರುಚಿ ಇರ್ತೈತಿ. ಮತ್ತು ಈಗ ಅಪ್ಪ ಸಲುವಾಗಿ ಅದು ನಾವು ಸ್ವಲ್ಪ ಆಯಿಲಿ ಕಮ್ಮಿ ಮಾಡೋಣ ಅಂತ ಹೇಳಿ ನಾವು ಸ್ವಲ್ಪ ಮಾಡೀವಿ, ಮತ್ತೆ ಮಾಡ್ಕೊಡ್ತೇನೆ ನಿಂಗೆ. ಅತ್ತೆನೂ ಮಲ್ಕೊಂಡ್ರು. ಈಗ ಒಂಬತ್ತುವರೆ ಆಗೈತಿ ಈಗ. ಏನು ಆಕಿಗೆ ಎಲ್ಲ ಕೆಲಸ ಆಯ್ತು. ಈಗ ಅಭ್ಯಾಸ ಕುಂತಾಳ. ಈಗ ಎಷ್ಟು ಗಂಟೆಗೆ ಮಲ್ಕೋತಾಳೋ ಗೊತ್ತಿಲ್ಲ ನೋಡಿ. ನೀವು ನಡೀರ್ಲ, ಟಯರ್ಡ್ ಆಗಿರ್ ಮಲ್ಕೊ ನಡೀರ್. ಹೊಟ್ಟೆ ತುಂಬ ಊಟ ಮಾಡಿದೆ ನಾನು, ಚಲೋ ಆಗಿತ್ತು. ಫ್ರಾನ್ಸದ ಗ್ರೇವಿ, ಆಮೇಲೆ ಬಾಂಗ್ಡಾ ಎಲ್ಲ ಆ, ತಿಂದೆ. ಹಾಂ, ಆಮೇಲೆ ಅನ್ನ ಅದು ಎಲ್ಲ ತಿಂದೆ ಹೊಟ್ಟೆ ತುಂಬ. ಮತ್ತು ಈಗ ನನಗೂ ಭಾಳ ಟಯರ್ಡ್ ಆಗೈತೆ, ಭಾಳ ನಿದ್ದೆ ಬರ್ತಾ ಇದೆ. ಆಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ತೆಗ್ದಿದ್ದ, ತೆಗ್ದಿಡೋದದ, ಅದೆಲ್ಲ ಪಟ್ ಪಟ್ ತೆಗ್ದಿಟ್ಟ, ವಿಡಿಯೋ ಡೌನ್ಲೋಡ್ ಮಾಡಾಕಿಟ್ಟ, ಪಟ್ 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 ಪಟ. ಹಾಂ, ಹಾಂ ಹಾಂ ಹಾಲ್ದವ್ರು ಬಂದ ಹಾಲು ಇಟ್ಟು ಹೋಗಿದಾರಂತ ನೋಡಿ ಇವ್ರು ಹೇಳ್ತಾ ಇದ್ದಾರೆ. ಮತ್ತು ಅವನು ಕಾಲಿಂಗ್ ಬೆಲ್ ಮಾಡಲಿಲ್ಲ. ನಾವು ಅದೇ ಯಾಕೆ ಬಂದಿಲ್ಲ ಇನ್ನೂ ಒಂಬತ್ತುವರೆ ಆಯಿತು ಅಂತ ಇದೀವಿ. ನಾವು ಮಾತಾಡೋಕೋತ ಊಟ ಮಾಡತ್ತಿದ್ವಲ್ಲ. ಚಿನ್ನು ವಾಕಿಂಗ್ ಮಾಡ್ತೀರಾ? ಮಾಡಿ ಬೇಗ ಬಂದ್ಬಿಡ್ರಿ. ಹೆಪ್ಪ ಹಾಕೋದ, ನಾಳೆ ಬೆಣ್ಣೆ ತೆಗಿಯೋದ, ಭಾಳಷ್ಟು ಕೆಲಸಗಳು ಅದಾವ ನಾಳೆ. ಮತ್ತೆ ಎಲ್ಲಾರ್ದು ಎಲ್ಲರೂ ಕಾಲೇಜ್, ಆಫೀಸ್, ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆ ನಂದು ಕೆಲಸಗಳ ಎಲ್ಲ ನಾಳಿಂದ ಸ್ಟಾರ್ಟ್ ಆಯಿತು. ಎರಡು ಮೂರು ದಿನ, ಮೂರು ದಿನ ರಜೆ, ಸ್ಯಾಟರ್ಡೆ ಸಂಡೇ ಮಂಡೇ ಮೂರು ದಿನ ರಜೆ ಇತ್ತು ನಮ್ಮ ಮನೆಯವ್ರದ್ದು. ಮತ್ತು ನಾಳಿಂದ ಈಗ ಡ್ಯೂಟಿ ಸ್ಟಾರ್ಟ್ ಆಗ್ತದೆ. ಮತ್ತೆಲ್ಲರೂ ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ. ನಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಮತ್ತು ನನಗಂತೂ ಏನು ರಜೆ ಇರಲಿಲ್ಲ ಬಿಡಿ. ನಂದಂತೂ ಕೆಲಸ ಮತ್ತು ಲೋಡ್ ಜಾಸ್ತಿನ ಆಯ್ತು ನನಗೆ. ರಜೆ ಇದ್ದಾಗ ಮತ್ತು ಡಬಲ್ ಟಿಬಲ್ ಕೆಲಸ ನಂಗೂ. ಮತ್ತು ಈಗ ಮಾತಾಡೋಕೆ ಕೂತೆ ಅಂದ್ರೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಶೇರು ಮಾಡಿರಿ, ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ.